ಕಳೆದ ವಾರ Super Sunday with Kichcha Sudeep ಸಂಚಿಕೆಯಲ್ಲಿ ದೊಡ್ಡ ಹೈಡ್ರಾಮಾ ನಡೀತು. ಸೇಫ್ ಆಗಿದ್ರು ನಾನು ಮನೆಗೆ ಹೋಗಬೇಕು ಅಂತ ಶೋಭಾ ಶೆಟ್ಟಿ ಹಠ ಹಿಡಿದ್ರು. ಸೇಫ್ ಆದ ಕ್ಷಣ ಸರ್ಪ್ರೈಸ್ ಆಗಿ ತುಂಬಾ ಖುಷಿ ಪಟ್ಟಿದ್ದ ಶೋಭಾ ಶೆಟ್ಟಿ ಶಿಶಿರ್ ಹಾಗೂ ಐಶ್ವರ್ಯ ಬಾಟಮ್ 2ನಲ್ಲಿ ಇರುವಾಗ ದಿಢೀರಂತ ಅಳಲು ಆರಂಭಿಸಿದ್ರು. ಆರೋಗ್ಯ ಸಮಸ್ಯೆ ಇದೆ ಎಂಬ ಕಾರಣವನ್ನು ಕೊಟ್ಟು ಆಚೆ ಹೋಗಬೇಕು ಅಂತ ಕೇಳ್ಕೊಂಡ್ರು. ಗರಮಾದ Kichcha Sudeep main door open ಮಾಡಿಸಿದ್ರು. ವೋಟ್ ಮಾಡಿದ ವೀಕ್ಷಕರಿಗೆ ಕ್ಷಮೆ ಕೇಳಿ ಶೋಭಾ ಶೆಟ್ಟಿ ಆಚೆ ಕಾಲಿಟ್ರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ಮೇಲೆ ಶೋಭಾ ಶೆಟ್ಟಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಆ ಫೋಟೋವನ್ನು ಶೋಭಾ ಶೆಟ್ಟಿ ಅವರು ಅಧಿಕೃತ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಲಾಗಿತ್ತು. ಇದೆಲ್ಲವೂ ನಿಮ್ಗೆ ಗೊತ್ತಿರೋದೆ. ಆದರೆ ಈಗ ಗೌತಮಿ ಹಾಗೂ ತ್ರಿವಿಕ್ರಮ್ ಮಧ್ಯೆ ನಡೆದಿರುವ ಮಾತುಕತೆ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗೋದು ಗ್ಯಾರಂಟಿ. ಹೀಗೂ ಇದ್ಯಾ ಅನ್ಸಿದ್ರು ಆಶ್ಚರ್ಯ ಇಲ್ಲ. Something is running in my mind, ಅದು ರೈಟ್ ಆರ್ ರಾಂಗ್ ನನಗೆ ಗೊತ್ತಿಲ್ಲ. ಲಾಸ್ಟ್ ವೀಕ್ನಲ್ಲಿ ಆಗಿದ್ದು ವೀಕೆಂಡ್ನಲ್ಲಿ ಅಂತ ಹೇಳ್ತಾ ಎರಡು ಅಕ್ಕಿ ಕಾಳನ್ನು ಇಟ್ಟು ಬಾಟಮ್ 2 ಅಂತ ಗೌತಮಿಗೆ ತ್ರಿವಿಕ್ರಮ್ ಹಿಂಟ್ ಕೊಡ್ತಾರೆ. ಆನಂತರ ಇಷ್ಟು ಜನ ಇದೀವಲ್ಲ, ಇದರಲ್ಲಿ ಯಾರಾದರೂ ಒಬ್ಬರು ಮಾಡಿಬಿಟ್ಟಿದ್ರೆ ಏನೋ ಪ್ರಾಬ್ಲಮ್ ಇಶ್ಯೂ ಅಂದ್ಕೊಂಡು ಆಗಿರ್ತಿತ್ತು. ಇದು ಬಂದಿರೋದು ಹೊರಗಡೆಯಿಂದ, ಎಪಿಸೋಡ್ಗಳನ್ನು ನೋಡಿದ್ದಾರೆ, ನೀನು ಯಾರ್ಯಾರ ಬಳಿ ಏನೇನು ಮಾತಾಡಿದ್ಯಾ ಅಂತ ಗೊತ್ತಿಲ್ಲ. ಈ 2 ಅಂದರೆ ಶಿಶಿರ್ ಐಶ್ವರ್ಯ ಇರಬೇಕಾದ್ರೆ ನೀನು ಆಚೆ ಹೋಗಿದ್ಯಾ ಅಂದರೆ ನಿನ್ನ ಅಂದರೆ ಶೋಭಾ ಶೆಟ್ಟಿ ಪ್ಲಾನ್ ಏನು, ಅವ್ರು ಹೇಳ್ತಿರೋ ಹಾಗೆ ಹೆಲ್ತ್ ಇಶ್ಯೂ ಅಂತ ತ್ರಿವಿಕ್ರಮ್ ಹೇಳ್ತಾರೆ. ಕೂಡಲೇ ಮುಂಚೆಯಿಂದಲೂ ಇದ್ಯಂತೆ, ನಾನು ಡಿಸ್ಕಸ್ ಮಾಡಿದ್ದೆ ಅಂತಾರೆ ಗೌತಮಿ ಜಾಧವ್. ಈ ವೇಳೆ ನೀನು ಅಂದರೆ ಶೋಭಾ ಶೆಟ್ಟಿ ಸೇಫ್ ಆಗಿದ್ದೆ, ಆಚೆ ಹೋಗುವ ಉದ್ದೇಶ ಏನು ಅಂತ ತ್ರಿವಿಕ್ರಮ್ ಪ್ರಶ್ನೆ ಮಾಡ್ತಾರೆ. ಮುಂದುವರೆದು ನನಗೆ ಒಂದು ಫೈನಲ್ 2 ಬರುತ್ತೆ, ನಾನು ನಾಮಿನೇಟ್ ಆಗಿದ್ದೇನೆ, ನಾನು ನಿಮಗೆ ಕ್ಲೋಸ್ ಆಗಿದ್ದೇನೆ, ನನಗೆ ನೀವು ಗೆಲ್ಲಬೇಕು, ನೀವು ಉಳಿಬೇಕು, ನಾನು ಹೋಗ್ತೀನಿ ಆಗ ಅಂತ ತ್ರಿವಿಕ್ರಮ್ ಪ್ರಶ್ನೆ ಮಾಡ್ತಾರೆ. ಈ ಬಗ್ಗೆ ಆಲೋಚಿಸಿ ಹಾಗಾಗಿರಬಹುದು ಅನ್ಸುತ್ತಾ ಅಂತ ಗೌತಮಿ ಕೇಳ್ತಾರೆ. ಆನಂತರ ಮುಂದಿನ ವಾರ ಮತ್ತೆ ನೀವು ಬರ್ತೀರಾ ಮಂಜಣ್ಣ, ನಾನು ಹೋಗ್ತೀನಿ, ನೀವು ಫಿನಾಲಿಯಲ್ಲಿ ಇರ್ತೀರಾ ಅಂತಾರೆ ತ್ರಿವಿಕ್ರಮ್. ಆಗ ಇಲ್ಲಿ ಲಾಸ್ಟ್ ವೀಕ್ ಏನಾಯ್ತೋ ಅದನ್ನು ಯಾರು ಮಾಡೋಕೆ ಸಾಧ್ಯ ಇಲ್ಲ, ಹಂಗೆ ಹೇಳಿದ ತಕ್ಷಣ ಬಿಡೋದು ಇಲ್ಲ ಅಂತ ಗೌತಮಿ ವಾದಿಸ್ತಾರೆ. ಫೈನಲ್ 2 ಯಾರಾದರೂ ಇದ್ದು ಇನ್ಯಾರೋ ಕ್ಲೋಸ್ ಫ್ರೆಂಡ್ ಆಗಿದ್ದೆ ಅಂದರೆ ಆ ವ್ಯಕ್ತಿಗೆ ಕಪ್ ಗೆಲ್ಲೋದು ಇಷ್ಟ ಇಲ್ಲ, ಇಷ್ಟು ದಿನ ಇಲ್ಲಿರಬೇಕು ಅನ್ನೋದೇ ಆಸೆ ಆಗಿತ್ತು ಅಂದರೆ ಮತ್ತೆ ಇದೇ ರೀಸನ್ ಇಟ್ಕೊಂಡು ಆಚೆ ಹೋದರೆ ಅಂತ ತ್ರಿವಿಕ್ರಮ್ ಕೇಳಿದಾಗ ಹಂಗೆ ಬಿಡಲ್ಲ ಅಂತ ಗೌತಮಿ ಜಾಧವ್ ಹೇಳ್ತಾರೆ. ಮತ್ತೆ ಹೆಂಗೆ ಬಿಟ್ಟರು ಇದನ್ನು? ಇದೇ ಲಾಸ್ಟ್ ವೀಕ್ನಲ್ಲಿ ಸುರೇಶ್ ಅಣ್ಣನಿಗೆ ವೈಯಕ್ತಿಕವಾಗಿ ಬೇಜಾರಾಗಿರ್ತದೆ, ಕರೆದು ಮಾತಾಡಿಸಿಲ್ಲ. ಸುರೇಶ್ ಅಣ್ಣನ ಅಷ್ಟು ಬ್ಲಾಂಕ್ ಆಗಿ ಬಿಟ್ಬಿಟ್ಟು ಇನ್ಯಾರೋ ನಿನ್ನೆ ಮೊನ್ನೆ ಬಂದವರಿಗೆ ಇಂಪಾರ್ಟೆನ್ಸ್ ಕೊಡ್ತೀಯಾ ಅಂದರೆ ಹೆಂಗೆ ಅಂತ ಶಿಶಿರ್ ಬಗ್ಗೆ ಉದ್ದೇಶಿಸಿ ತ್ರಿವಿಕ್ರಮ್ ಮಾತನಾಡ್ತಾರೆ. ಅವರು ಅಂದರೆ ಶೋಭಾ ಶೆಟ್ಟಿ ಸೇಫ್ ಆಗೋ ವಿಚಾರದಲ್ಲಿ ಅವರೇ ಸರ್ಪ್ರೈಸ್ ಆಗಿರೋದು ನಿಜ. ಸರ್ಪ್ರೈಸ್ ಆಗಿ ರಿಯಾಕ್ಟ್ ಮಾಡಿಬಿಟ್ಟಿದ್ರು. ಇವೆರಡು ಅಂದರೆ ಶಿಶಿರ್ ಮತ್ತು ಐಶ್ವರ್ಯ ಇದೆಯಲ್ಲ, ಇಲ್ಲೇನಾಗಬೇಕಾಗಿತ್ತು, ಪ್ರೋಸೆಸ್ ಸ್ಲೋ ಆಗಬಹುದೇನೋ, ಗ್ರ್ಯಾಜುಯಲಿ ಏನಾಗಬೇಕೋ ಅದಾಗುತ್ತೆ, ಇದು ನನ್ನ ನಂಬಿಕೆ ಅಷ್ಟೇ ಅಂತ ಗೌತಮಿ ಕಮೆಂಟ್ ಮಾಡ್ತಾರೆ. ಮಧ್ಯ ನಾವೇ ಮಿಸ್ ಆಗಿ ಹೋದರೆ ಅಂತ ತ್ರಿವಿಕ್ರಮ್ ಕೇಳಿದಾಗ ಅದು ನಮ್ಮ ತಲೆಯಲ್ಲಿ ಓಡ್ತಾ ಇರುವ ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ಸ್ವಲ್ಪ ಲೇಟಾಗಿ ಸಿಗುತ್ತೆ ಅನ್ನೋದನ್ನು ಅರಗಿಸಿಕೊಂಡಿದ್ದೇನೆ ಅಂತಾರೆ ಗೌತಮಿ ಜಾಧವ್.